ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ತಿಂಡಿ ಆಯಿತು, ಇವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಐದು ಥರದ ಕಾಳು ತೊಗೊಂಡಿದ್ದೀನಿ. ಬೇಳೆ ಮತ್ತು ಕಾಳೆಲ್ಲ ಮಿಕ್ಸ್ ಆಗಿರೋಂಥದ್ದು. ಯಾವ ಕಾಳಾದರೂ ಹಾಕಿ ಸಾಂಬಾರು ಮಾಡ್ಕೊಬೋದು. ಹಸಿ ಕಾಳಿದ್ದರೆ ಅಲಸಂಡೆ ಕಾಳು, ಅವರೆಕಾಳು ಆ ಥರದ್ದು ಹಸಿ ಕಾಳಿದ್ದರೂ ಚೆನ್ನಾಗಿರ್ತದೆ. ಒಣ ಕಾಳಲ್ಲಿ ಯಾವುದಾದ್ರೂ ಹಾಕ್ಕೊಂಡು ಮಾಡ್ಕೊಬೋದು. ನಾನಿಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ಆಲ್ರೆಡಿ ಕಾಯ್ದೈತೆ. ಇವಾಗ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಹಾಕ್ಬಿಟ್ಟು ಅದಕ್ಕೆ ಸೊಪ್ಪು ತೊಳೆದು ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ಒಂದು ಟೊಮೊಟೊ ಬೇಯಕ್ಕೆ ಹಾಕ್ತೀನಿ ಅದ್ರ ಜೊತೆಯಲ್ಲೇ. ಒಂದು ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಇದನ್ನು ಒಂದು ಎರಡು ವಿಷಲ್ ಹೊಡ್ಸಿದ್ರೆ ಸಾಕು. ಜಾಸ್ತಿ ಎಲ್ಲ ಕೂಗಿಸ್ಕೊಂಬೇಡಿ, ಕಾಳೆಲ್ಲ ಬೆಂದೋಗ್ಬಿಡುತ್ತಲ್ವ ಜಾಸ್ತಿ. ಇವಾಗ ನಾನಿಲ್ಲಿ ಸಾಂಬಾರಿಗೆ ಏನೇನು ಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಮತ್ತು ಒಂದು ಕಪ್ ಆಗೋಷ್ಟು ಕಾಯಿ ತುರಿ, ಒಂದು ಟೊಮೊಟೊ ಬೇಯಿಸಿದ್ನಲ್ಲ ಅದು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಣಸು ಮತ್ತು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಇದ್ರ ಜೊತೆ ಹಸಿ ಕಾಳು ಹಾಕಿ ಮಾಡ್ತೀವಲ್ವ, ಅಲಸಂಡೆ ಕಾಳು, ಅವರೆಕಾಳು, ಹಸಿ ತೊಗರಿಕಾಳು, ಆ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಣ ಕಾಳಿಗೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್. ಮತ್ತು ಇವಾಗ ಒಂದು ಬಾಣಲೆಗೆ ಎಣ್ಣೆ ಬಿಟ್ಟು ಒಂದು ಸ್ಪೂನು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹುರ್ಕೊತ ಇದ್ದೀನಿ. ಆ ಈರುಳ್ಳಿ ಎರಡು ಹಚ್ಕೊಂಡಿದ್ನಲ್ವ, ಅದರಲ್ಲಿ ಒಂದು ಈರುಳ್ಳಿ ಆಗೋಷ್ಟು ಹಾಕ್ಕೊಬೇಕು ಹುರ್ಕೊಳ್ಳೋಕ್ಕೆ. ಬಸ್ಸಾರು ಮೂರು ನಾಲ್ಕು ಥರ ಬಸ್ಸಾರು ಮಾಡ್ಬೋದು. ಆಲ್ರೆಡಿ ಒಂದು ಬಸ್ಸಾರು ಮಾಡಿ ತೋರಿಸಿದ್ದೆ ನಾನು. ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ಬಿಟ್ಟು ಮಾಡಿದ್ದೀನಿ. ಇದು ಎಣ್ಣೆಲಿ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಂಡೆ. ಮತ್ತು ಇವಾಗ ಜಾರ್ಗೆ ಬೇಯಿಸ್ಕೊಂಡಿದ್ನಲ್ಲ ಸೊಪ್ಪು ಕಾಳು, ಅದರಲ್ಲಿ ಕಾಳು, ಸ್ವಲ್ಪ ಕಾಯಿ ತುರಿ, ತೆಂಗಿನ ತುರಿ ಸ್ವಲ್ಪನೇ ಹಾಕ್ಕೊಬೇಕು. ಮತ್ತು ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೇಯಿಸಿಟ್ಕೊಂಡಿದ್ನಲ್ವ ಒಂದೇ ಒಂದು ಟೊಮೊಟೊ, ಆ ಟೊಮೊಟೊ, ಮತ್ತು ನಾನು ಹುರ್ಕೊಂಡಿದ್ನಲ್ವ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಣಸಿನ್ಕಾಯಿ ಇಷ್ಟನ್ನು ಹುರ್ಕೊಂಡಿದ್ದೆ, ಅದನ್ನು ಹಾಕಿ ರುಬ್ಕೊಂಡಿದ್ದೀನಿ ಇವಾಗ. ಈಗ ಸೊಪ್ಪು ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ, ಒಣಮೆಣ್ಸಿನ್ಕಾಯಿ ಎರಡು ಮುರಿದಿಟ್ಕೊಂಡಿದ್ದೀನಿ, ಸಾಸಿವೆ, ನುಗ್ಗೆ ಸೊಪ್ಪು ಅಂದರೆ ಅದ್ರ ಜೊತೆಗೆ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಸಾಂಬಾರು ರೆಡಿ ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಕಾಳು ಮತ್ತು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂತೀನಿ ಇವಾಗ.
ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಮುರ್ಕೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಫಸ್ಟು ಮೆಣಸಿನ್ಕಾಯಿ ಹಾಕೋಕ್ಕೂ ಮುಂಚೆನೇ ಇದನ್ನು ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರ್ಗೆ ಹಾಕ್ತಿದ್ದೀನಿ. ಯಾಕೆಂದರೆ ಮೆಣಸಿನ್ಕಾಯಿ ಎಲ್ಲ ಸಾಂಬಾರ್ಗೆ ಹಾಕಲ್ಲ, ಬರೀ ಸೊಪ್ಪು ಕಾಳಿಗೆ ಮಾತ್ರ ಹಾಕೋದಲ್ವ. ಒಂದು ಸ್ವಲ್ಪ ತೆಗೆದು ಸಾಂಬಾರ್ಗೆ ಒಗ್ಗರಣೆ ಹಾಕಿದ್ದಾಯಿತು. ಇವಾಗ ಇದಕ್ಕೆ ನಾನು ಎರಡು ಮೊಟ್ಟೆ ತಗೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಅರ್ಧ ಬರ್ಧ ಬೆಂದಮೇಲೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಒಂದೆರಡು ನಿಮಿಷ ಮೊಟ್ಟೆ ಹಂಗೆ ಬೇಯಕ್ಕೆ ಬಿಟ್ಟಿದ್ದೀನಿ. ಮೊದಲೇ ಎಲ್ಲ ಕಲಸಿದ್ರೆ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಿಬಿಡ್ತದೆ ಅಂದ್ಬಿಟ್ಟು. ಮೊಟ್ಟೆನ ಅದರಲ್ಲೇ ಚೆನ್ನಾಗಿ ಹುರ್ಕೊಬೇಕು. ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ, ಉಪ್ಪು ಹಾಕಬೇಕು ಒಂದು ಸ್ವಲ್ಪ ಅದಕ್ಕೆ. ಮತ್ತು ಇವಾಗ ಸೊಪ್ಪು ಕಾಳು ನೀರು ಹಿಂಡ್ಕೊಂಡು ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನ ತುರಿ ಬೇಕಿದ್ದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಮೊಟ್ಟೆ ಹಾಕಿರ್ತೀವಲ್ವ, ತೆಂಗಿನಕಾಯಿ ಹಾಕಲೇಬೇಕು ಅಂತ ಏನಿಲ್ಲ. ಇವಾಗ ಸಾಂಬಾರು ರೆಡಿ ಆಯಿತು, ಕಾಳಿಗೆ ಒಗ್ಗರಣೆ ಹಾಕಿದ್ದಾಯ್ತು. ಸ್ಕೂಲ್ ಹತ್ರ ಹೋಗ್ಬೇಕಿತ್ತಲ್ವ, ಹಂಗಾಗಿ ಬೇಗ ಬೇಗ ಅಡುಗೆ ಮಾಡಿಟ್ಬಿಟ್ಟು ಬಂದಮೇಲೆ ಊಟ ಮಾಡೋಣ ಅಂತಂದರು. ಹಾಗಾಗಿ ಹೊರಟ್ವಿ. ಸ್ವಲ್ಪ ತರಕಾರಿ ತಗೊಳ್ಬೇಕಿತ್ತು, ನಾನು ತರಕಾರಿ ತಂತಿದ್ದೆ. ನಮ್ಮ ಮನೆಯವರು ಹೋಗಿ ಸ್ಕೂಲ್ ಹತ್ರ ಏನೋ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದರು. ಈಗ ಒಂದು ವಾರದಿಂದ ಮಳೆ ಎಷ್ಟು ಬರ್ತಿದೆ ಅಂತ ಗೊತ್ತಲ್ಲ ನಿಮಗೇನೆ. ಯಪ್ಪಾ, ಈ ಮಳೆಯಲ್ಲಿ ಹೊರ್ಗಡೆ ಹೋಗೋಕ್ಕೆ ಬೇಜಾರು. ಅಂಥದ್ರಲ್ಲಿ ಆ ತರಕಾರಿ ರೇಟ್ ಬೇರೆ ಅಷ್ಟೊಂದು ತಗೊಂಡು ಎಲ್ಲ ಬೈಸ್ಕೊಂಡು ಬಂದಿದ್ದಾಯಿತು, ಮನೆಗೆ ಬಂದ್ವಿ. ಇವಾಗ ಒಂದು ಕಾಲು ಕೆ ಜಿ ಆಗೋಷ್ಟು ಬೆಂಡೆಕಾಯಿ ಇತ್ತು, ಅದನ್ನೇ ಫ್ರೈ ಮಾಡಿದ್ದೆ ಹಂಗೆ ತವಾ ಮೇಲೆ ಹಾಕ್ಬಿಟ್ಟು. ಬೆಳಗ್ಗೆ ದೋಸೆ ಮಾಡಿದ್ದಿದ್ದು ಮತ್ತು ರಾತ್ರಿ ಅನ್ನ ಮೊಸರನ್ನ ಮಾಡಿದ್ದು ಎಲ್ಲ ಮಿಕ್ಕಿದ್ದು ಪಕ್ಕಿದ್ದೆಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ ನಾನು. ಕಣ್ಣು ಹೊಡೆದ್ನ
ಕಣ್ಮಿಸ್ಕ್ರೆ.
ನಿಂಗೆ ಒಂದು ದಿನ ಕಣ್ಣು ಹೊಡೆದಿಲ್ಲ, ಇನ್ನು ಅವಳಿಗೆ ಹೊಡಿತೀನಾ? ಹಾಂ,
ನೀನೇನು ಹೊಡೆದಿದ್ಯಾ ಅಂತ ನಾನು ಹೇಳಿ ನೆನಪೇ ಇಲ್ಲ. ಏನನ್ನು ನೆನಪಲ್ಲ, ಇದೆಯಲ್ವ ನೆನಪು ಬರಕ್ಕೆ ಯಾವುದೂ ಇಲ್ಲ.
ಏಂತ್ರದು? ಇಷ್ಟು ವರ್ಷ ಆದಮೇಲೆ ಕಣ್ಣು ನೋಡಿಸ್ಕೊಬೇಕಂತ ಆಸೆನಾ?
ಈಗ ಇಷ್ಟೊತ್ತಕ್ಕ ಏನು ಮಾಡ್ಕೊಂಬಂದು?
ಏನು ಮಾಡಿದೆ?
ತರಕಾರಿ ತರಲಿಲ್ವಾ? ಅವಳು ಕರ್ಕೊಂಬರ್ಲಿಲ್ವಾ?
ನೀನು ತರಕಾರಿ ತಂದ?
ಏನು ಅಲ್ಲೋಗಿ ಇಳಿಸ್ದೆ, ತಗೊಂಡು ಹೋಗ್ಬಿಟ್ಟು ಅಂಗಡಿ ತಗೊಂಬಂದಿದ್ಕ.
ದುಡ್ಡು
ದುಡ್ಡು ನಾನೇ ಕೊಟ್ಟಿದ್ನಲ್ವಾ ಕಾರಾಗೆ.
ಯಾವಾಗ? ಕಾರಾಗೆ
ಎಷ್ಟಾಗಿತ್ತು?
ಐನೂರು ರೂಪಾಯಿ ಆಯಿತು.
ಅದು ಯಾಕೆ ಐನೂರು ರೂಪಾಯಿ ಆಯ್ತು? ಬಿಲ್ ಕೊಡಿ.
ಅಲ್ಲೇ ಐತೆ ನೋಡೋಕು.
ವೀಡಿಯೋ ಮಾಡ್ತಾಯಿದ್ದೀಯ? ಥೂ,
ಹಂಗೆ
ಬಂದೆ ತಿಂದೆ
ಹಿಂಗೆ
ಶಿವ ಅಂತ ಮಲಗ್ಬಿಟ್ಟೆ.
ಅಷ್ಟೇ.
ಹಂಗೆ ನಮ್ಮನೆಗೆಲ್ಲ ಮಿಕ್ಕಿದ ಪಕ್ಕಿದ್ದೆಲ್ಲ ಹಾಕ್ಕೊಂಡು ಮಧ್ಯಾಹ್ನ ಊಟ.
ತಾವಿ
ಅಬ್ಬಾ, ತರಕಾರಿ ರೇಟ್ ನೋಡಿದ್ರೆ ಆಕಾಶದಲ್ಲಿ ಕೂತ್ಕೊಂಬಿಟ್ಟೈತೆ ಹೋಗಿ ರೇಟ್, ಅಷ್ಟು ರೇಟ್ ಆಗೈತೆ ನೋಡಿ. ಇದೊಂದು ಸೊಪ್ಪು ಇಷ್ಟು ದಿನ ಸಿಕ್ಕಿರಲಿಲ್ಲ, ಇವಾಗ ತಗೊಂಬಂದಿದ್ದೀನಿ. ತರಕಾರಿಗೆಲ್ಲ ಇವಾಗ ಒಂದು ಸ್ವಲ್ಪ ಟಬ್ಗೆ ನೀರು ಹಾಕಿ ಉಪ್ಪು ಹಾಕಿ ತೊಳೆದು ಅದನ್ನು ಎತ್ತಿಟ್ಕೊತೀನಿ. ನನ್ನ ಮಗಳು ಇಲ್ಲಿ ಇಬ್ರಿಗೂ ಅಬಾಕಸ್ ಕ್ಲಾಸ್ ಹೆಂಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾವಳೆ ನೋಡಿ. ಎಲ್ಲ ಎರಡೆರಡು ಮೂರು ಮೂರು ತರಕಾರಿ ತಗೊಂಡು ಬಂದಿದ್ದೀನಿ, ಕಾಲು ಕೆ ಜಿ ಕಾಲು ಕೆ ಜಿ ಹಿಂಗೆ. ಆದ್ರೂ ಮುನ್ನೂರು ನಾನ್ನೂರು ರೂಪಾಯಿ ಆಗೋಯ್ತು. ಮನೇಲಿ ನೋಡಿದ್ರೆ ಬಾಯಿಗೆ ಬಂದಂಗೆ ಬೈತವ್ರೆ, ನಾನ್ನೂರು ರೂಪಾಯಿ ತರಕಾರಿ ತಂದಿದ್ಯಾ ಅಂದ್ಬಿಟ್ಟು. ಏನು ಮಾಡೋದು, ಡೈಲಿ ತಿಂಡಿ ಸಾಂಬಾರೆಲ್ಲ ಬೇಕಲ್ವ. ಎಲ್ಲ ಕಾಲು ಕೆ ಜಿ ಕಾಲು ಕೆ ಜಿ ತಂದ್ರೇ ಇಷ್ಟ ಆಗೈತೆ. ಇನ್ನೇನಾರು ಒಂದೊಂದು ಕೆ ಜಿ ತಂದ್ಬಿಟ್ರೆ ಇನ್ನೆಷ್ಟಾಗಬೇಕು.
ಹಾಕತ್ತಲ್ಲ, ಕಹಿ ಬರಲ್ಲ, ತಿನ್ಬೋದು.
ನಾವು ಹುರ್ದೆ ಹಾಕೋದು.
ಅಮ್ಮ
ಎಲೆ ಕಿತ್ಕೊಂತಿರ್ತಾಳೆ.
ನಮ್ಮನೆಗೆ ಎರಡವೆ ಕಪಿಗಳು. ಎಲ್ಲ ತರಕಾರಿನೂ ತಿನ್ನಬೇಕು, ಹಾಗಲಕಾಯಿ ತಿನ್ ಅದು ನಿಂತರ ಐತೆ ನೋಡ.
ಒಳ್ಳೆಲ್ಲ ಹೋಗ್ಬಿಟ್ಟು ಬೆಳ್ ಬೆಳ್ಳಗಾಗೋಗ್ಬಿಟ್ಟೈತೆ.
ನೀನು ಹಂಗೆ ಬೆಳ್ಳಗಿದ್ಯಾ, ಅದಕ್ಕೆ ಅದು ನೋಡು ಆಲೂಗಡ್ಡೆನೂ ಬೆಳ್ಳಗೈತೆ ನಿನ್ ಥರನೇ ಗುಂಡು ಗುಂಡಕ್ಕೆ.
ನಮ್ಮೂರಿ
ಎಲ್ಲ ಸೇರಿದ್ರು ಮೂರು ಕೆ ಜಿ ತರಕಾರಿ ಇರ್ಬೋದೇನೋ ಅಷ್ಟೆ ಟೋಟಲ್.
ತರಗುಂದು
ಇದಿಷ್ಟು ಸೇರಿ
ಹ್ಞೂ
ಮತ್ತೆ
ಮೂರು ಕೆ ಜಿ ತರಕಾರಿಗೆ ಎಷ್ಟು?
ಮುನ್ನೂರು ರೂಪಾಯಿ.
ಮುನ್ನೂರೈವತ್ತು ರೂಪಾಯಿ. ಹಿಂಗೆ ಆದರೆ
ಕರೆಕ್ಟಾಗಿ ಪೀಸ್ಗಳವು ಅಲ್ವಾ?
<laughs>
ಪುದೀನ.
ಹೌದು, ಸೊಪ್ಪಿನ ರಾಜ ಇದು,
ಬಾಡ ಹೋಗ್ತಾ ಇದೆ.
ರಾಜಗಿರಿ ಸೊಪ್ಪು. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ತಮಾಷೆಗೆ ಹೇಳ್ತಿದ್ದೀನಿ, ಆಮೇಲೆ ಅದೇ ನಿಜ ಅನ್ಕೊಂಬಿಡ್ಬಾರ್ದು. ಇದೇ ಸೊಪ್ಪಿನ ರಾಜ ಅಂತ. ಇದ್ರ ಹೆಸರು ರಾಜಗಿರಿ ಅಲ್ವಾ, ಅದಕ್ಕೆ.
ಹೌದಾ?
ಹೌದು,
ನಾವು ಹಂಗಂತೀವಿ, ನೀವೇನಂತೀರ ಗೊತ್ತಿಲ್ಲ.
ಎಲ್ಲರೂ ಹಂಗೆ ಅನ್ನೋದು ಕಣಚ್ಚು, ರಾಜಗಿರಿ ಸೊಪ್ಪು ಇದ್ರ ಹೆಸರು.
ಹ್ಞೂ ಹ್ಞೂ
ಆದರೆ ಕೆಲವರು ಕೆಂಪು ದಂಟು ಅಂತಾರೆ. ಇದೆಷ್ಟು ಚೆನ್ನಾಗೈತೆ ಕಲರ್ ನೋಡೋಕ್ಕೆ, ಇದ್ರಲ್ಲಿ ನೋಡು ಅಷ್ಟು ಕಲರೇ ಕಾಣಿಸ್ತಾ ಇಲ್ಲ ನೋಡಿ.
ಹ್ಞೂ ಹ್ಞೂ ಈ ಎಲ್ಲದೆ ನೋಡ್ರಿ.
ಫುಲ್ ಪಿಂಕ್ ಎಷ್ಟು ಚೆನ್ನಾಗಿ ಕಾಣ್ತೈತೆ, ಇದರಲ್ಲಿ ಮಾತ್ರ ಕಾಣ್ತಾ ಇಲ್ಲ.
ಹ್ಞೂ
ಯಾಕೆ?
ಒಂದು ಹ್ಞೂ
ಈ ಥರ ಇರಬೇಕಿತ್ತು ಈ ಕಲರ್ ಎಲ್ಲ ಸೊಪ್ಪು.
ಇದನ್ನ ಹಾಕ್ಬಿಡ್ರಿ ಫಿಲ್ಟರು.
ಸೊಪ್ಪಿಗೆ ಫಿಲ್ಟ್ರ್ ಹಾಕ್ಬೇಕಾ?
ಹ್ಮ್.
ಅದಕ್ಕೇನು ಗೊತ್ತು ಕಪಿ ಬಡ್ಡೆ ಹತ್ತದಕ್ಕೆ. ತಿನ್ಬೇಕಿದು ಗೊತ್ತಾ, ಒಳ್ಳೇದಿದು ಆರೋಗ್ಯಕ್ಕೆ.
ನಂಗೆ ಅವತ್ ನಿಮ್ಮ ಅಮ್ಮ ಕೊಡ್ತಲ್ಲ.
ಏನು ಮಾಡೋದು, ನಿನ್ನ ತಂಗಿಗೋಸ್ಕರ ತ್ಯಾಗ ಮಾಡ್ಬೇಕು ನೀನು.
ನೋ.
ಅವಳಿಗೋಸ್ಕರ ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ಹಾಂ, ದುರ್ಗಾ ಮಾತೆ ಕೈಗೊಂದು ತ್ರಿಶೂಲ ಕೊಟ್ಬಿಡೋದೆ. ನಾಲ್ಗೇನು
ಫುಲ್ ತೆಗಿ, ಅವಾಗ್ಲೇ ತೆಗ್ದೆ.
ವಾವ್,
ನನಗೆ ಅಲ್ಲೂ ಹಂಗೆ ಕಲರ್ ಆಗೈತೆ ಅವ್ನ್ದು.
ಅಲ್ಲಿ ತೋರಿಸ್ಬೇಡ, ಎದ್ರಕಂತಾರ ಅವ್ರು ಎಲ್ಲ ನೋಡೋರು. ನಾಲ್ಗೆ ತೋರಿಸು, ಕಣ್ಣು ಸಣ್ಣಗೆ ಬಿಡು. ತರಕಾರಿ ಎಲ್ಲ ತೊಳ್ಕೊಂಡು ಸ್ವಲ್ಪ ನೀರು ಆರಿದ ಮೇಲೆ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಾಂದರೆ ಬೇಗ ಕೊಳ್ತೋಗ್ಬಿಡ್ತದೆ ನೀರು ಹಂಗೆ ಇಟ್ಕೊಂಡ್ರೆ. ಮಳೆಯಲ್ಲಿ ನೆಂದಿರೋದ್ರಿಂದ ಯಾಕೋ ಚೆನ್ನಾಗೇ ಇರಲ್ಲ. ನೋಡಿ, ಆ ಕೆಂಪು ದಂಟು ತಂದಿದ್ನಲ್ವ, ಅದ್ರದ್ದು ಪಲ್ಯ ಥರ ಮಾಡಿದ್ದೀನಿ ಅದ್ರ ರಾತ್ರಿ ಊಟಕ್ಕೆ. ನಮ್ಮ ಮನೆಯವ್ರಿಗೆ ಮಗಳಿನ ಮೂಗಿಂದೇ ಚಿಂತೆ ಆಗ್ಬಿಟ್ಟೈತೆ, ಚಿಕ್ಕ ಮಗಳದು. ಮೂಗು ಉದ್ದ ಇರಬೇಕಿತ್ತಂತೆ, ಇಷ್ಟೇ ಎಷ್ಟೈತೆ ಅಂತ ಅಂದ್ಬಿಟ್ಟು ಅವರು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ. ಹ್ಞೂ ಕೂತ್ಕೋ, ನಿಮ್ಮ ಅಜ್ಜಿದು ಹಂಗೆ ಇರೋದು ನೋಡೊಂದ್ಸಲಿ ತಿರುಗಿ.
ಏನು ಬಾ ಖಂಡಿತ ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿಗೆ
ಇನ್ನೇನು ನೋಡಲ್ಲಿ, ನೋಡಿದ್ರೆ ಗೊತ್ತಾಗಲ್ವ ಅಂತ ಸೇಮ್ ನಿನ್ನ ಥರನೇ.
ಲೇ, ಇದು ಮೂರ್ತಿ ಇತ್ತು ಅಜ್ಜಿ ನಮ್ಮ ಅಜ್ಜಿಗೆ, ಸುಮ್ಮನಿದ್ರು. ನನಗೂ ಯಾರು ಹೇಳೋದಿಲ್ಲ, ಮಗಿಗೂ ಯಾರು ಹೇಳಿಲ್ಲ.
ನಿಮ್ಮ ಅಜ್ಜಿ ಯಾಕೆ ಹೇಳಿರ್ಲಿಲ್ಲ ನಿನಗೆ?
ಯಾವುದು ನನಗೆ ನಮ್ಮ ಅಜ್ಜಿ ಹತ್ರ ಇಲ್ಲೇ ಇಲ್ವಲ್ಲ.
ನಿಮ್ಮಜ್ಜಿ
ಮೂರು ವರ್ಷದ ಆಮೇಲೆ ಮೂರು ವರ್ಷದ ಮಗನ ತಂದು ಬಿಸಾಕೋಗಿದ್ದಲ್ಲಿ.
ಇನ್ನೂ ಒನ್ ಮಂತ್ ಇದೇ ಥರ ಬೆಡ್ ರೆಸ್ಟಲ್ಲಿ ಇರಬೇಕು ಅಂತ ಹೇಳವ್ರೆ ಡಾಕ್ಟ್ರು. ಏನು ಮಾಡುತ್ತೋ ಏನೋ ಪಾಪ, ಸುಮ್ಮನೆ ಕುತ್ಕೊಂಡು ಟಿ ವಿ ನೋಡುತ್ತೆ ಬೆಳಗಿನ ಸಂಜೆ ತನಕ. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.